ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ.
ನಮ್ಮನೆ ಕೋಳಿ ಪಿಳ್ಳೆಗಳು ನೋಡಿ.
ನಿನ್ನೆ ವಿಡಿಯೋ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ತುಂಬ ಕತ್ತಲೆ ಆಗ್ತದೆ, ಇನ್ನೂ ಯಾರೂ ಬಂದಿರಲಿಲ್ಲ ಮನೆಗಿನ್ನು.
ಹೀಗೆ ಹೋದರೆ ಇದೇ ನಮ್ಮ ರೋಡ್.
ಸೊ ನೋಡಿ, ನಮ್ಮನೆ ಕೋಳಿಗಳೆಲ್ಲ ಹೆಂಗೆ ಮೇಯ್ತಾ ಇದೆ ಅಂತ ಹೇಳಿ.
ಸುಮ್ಮನೆ ಹಿಂಗೆ ಹೋಗ್ಬೇಕು. ಇಲ್ಲೇ ತೋಟ, ಇಲ್ಲೇ ತೋಟ ನಮ್ಮದು.
ನಮ್ಮನೆ ನಾಯಿಗಳನ್ನೆಲ್ಲ ಬಿಟ್ಬಿಟ್ಟಿದ್ದೀನಿ. ನಾಯಿಗಳಂದರೆ ನಾಯಿ ಮರಿಗಳು, ಅದು ನನ್ನ ಮಗನ ಫೋರ್ಸಿಗೋಸ್ಕರ ಅವ್ರ ತಾತ ಸಾಕೊಂಡಿರೋ ನಾಯಿ ಮರಿಗಳು.
ಎಲ್ಲ ತೋಟ. ಈ ಕಡೆ ಈ ಕಡೆನೂ ತೋಟ.
ಹಾಗೆಯೇ ನಮ್ಮದು ತೋಟ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತದೆ ನೋಡಿ.
ಆನೆಗಳು ಬಂದಿದೆಯಂತೆ. ತುಂಬ ಕತ್ತಲೆ ಆದರೆ ಆನೆಗಳ ಗಲಾಟೆ. ಸೊ ನನ್ನ ಮಗ ಚಿಕ್ಕಪ್ಪ ಮನೆಗೆ ಹೋದವನು ಇನ್ನೂ ಬಂದಿಲ್ಲ. ನಂಗೆ ಅದೇ ಟೆನ್ಷನ್ ಆಗ್ತದೆ. ಇಲ್ಲಿ ಕಾಡಲ್ಲಿ ಹೋಗಿ ಎಲ್ಲಿ ಹೋಗಿ ಎಲ್ಲಿ ಬರಬೇಕು ಅನ್ನೋದೇ ಗೊತ್ತಾಗಲ್ಲ. ಸೊ ನೋಡೋಣ ಬನ್ನಿ, ಎಲ್ಲಾದರೂ ಬರ್ತಾ ಇರ್ಬೋದೇನೋ ಅಂತ. ಕೋಳಿಗಳು ಜಗಳ ಆಡ್ತಿದೆ. ಇಲ್ಲಿ 6 ಗಂಟೆ ಮೇಲೆ ಹೋಗೋದಕ್ಕೆ ಬೇಜಾರು, ಭಯ ಆಗುತ್ತೆ. ಯಾವಾಗ ಆನೆ ಬರುತ್ತೆ, ಯಾವಾಗ ಆನೆ ಬರಲ್ಲ ಅನ್ನೋದೇ ಗೊತ್ತಾಗಲ್ಲ. ಅದೇ ಕಷ್ಟ. ಇಲ್ಲಿ ಹಿಂಗೆ ಹೋಗ್ತಾ ಇರ್ತೀವ, ಏನೂ ಇರಲ್ಲ ಅಂತ ಸುಮ್ಮನೆ ಹೋಗ್ತಾ ಇರ್ತೀವಿ. ಆದರೆ ಎದುರುಗಡೆಯಿಂದ ಆನೆ ಬಂದಿದ್ದೇ ಗೊತ್ತಾಗಲ್ಲ, ಹಂಗಾಗ್ಬಿಡುತ್ತೆ. ನನ್ನ ಜೊತೆಗೆ ನೋಡಿ ನನ್ನ ಸೆಕ್ಯೂರಿಟೀಸ್ ಓಡಿ ಬಂದ್ಬಿಡ್ತಾ ಪಾಪ. ಮಗ ಬರ್ಬೋದಿತ್ತು, ಅಲ್ಲಿ ಹೇಳಿದ್ರೆ ಕಳಿಸ್ಕೊಡ್ತಾರೆ. ಇವನಿಗೆ ಬರಬೇಕು ಮನೆಗೆ ಅನ್ನೋದೇ ಇಲ್ಲ. ಇಲ್ಲಿ ನೋಡಿ, ಇದು ಒಂದು ಟೈಮಲ್ಲಿ ಆನೆ ದಾರಿ ಮಾಡಿರೋದು. ಹೆಂಗೆ ಆನೆ ದಾರಿ ಮಾಡಿದೆ ನೋಡಿ ಇಲ್ಲಿ. ಇಲ್ಲಿ ಆರಾಮ್ಸೆ ದಾರಿ ಮಾಡ್ಕೊಂಡು ಹೋಗಿದೆ ಆನೆ. ನೋಡಿ, ಹಿಂಗೆ ಹೋದರೆ ಹಿಂಗೆ ಹೋಗ್ತಾ ಇರ್ಬೋದು. ಅಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಫುಲ್ ಕಾಡು. ಅಲ್ಲಿ ಹೋದರೆ ಅಲ್ಲೇನಾದರೂ ಆನೆ ಇದ್ದರೆ ಬರಬೇಕಾದ್ರೆ ಟಿಶಮ್. ಅಲ್ಲೇನಾದರೂ ಆನೆ ಬಂದರೆ ಈಗ ಬಂದರು ಸ್ವಲ್ಪ ಖುಷಿ ಆಗ್ತದೆ. ಅಂದರೆ ಫುಲ್ ಕಾಡು ಮಧ್ಯೆ ಇರೋದ್ರಿಂದ ಆನೆ ಗಲಾಟೆ ಬೇರೆ ಇದೆ ಅಂತ ಹೇಳ್ತಾರೆ. ಸ್ವಲ್ಪ ಹೆದರಿಕೆ ಆಗ್ತಾಯಿತ್ತು. ಫೋನ್ ಮಾಡಿ ಫೋನ್ ಮಾಡಿ ಹೇಳಿ ಹೇಳಿ ಆಮೇಲೆ ಇವಾಗ ಬಂದಿದ್ದಾರೆ.
ಈಗ ಬೆಳಗ್ಗೆ ನಾವು ಎಲ್ಲಿಗೆ ಹೋಗ್ತಿರೋದಪ್ಪ ಅಂತ ಹೇಳಿದ್ರೆ, ನಮ್ಮ ದೊಡ್ಡಮ್ಮಂಗೆ ಹುಷಾರಿಲ್ಲ, ಅಂದರೆ ನಮ್ಮ ಅಮ್ಮನ ಅಕ್ಕಂಗೆ ಹುಷಾರಿಲ್ಲ ಅಂತ ಹೇಳಿದ್ರು. ಹಾಗಾಗಿ ಅವ್ರನ್ನ ನೋಡೋದಕ್ಕೆ ಅಂತ ನಮ್ಮ ಅಕ್ಕನ ಮನೆಗೆ ಬಂದಿದ್ದೀವಿ. ನೋಡಿ ಎಷ್ಟು ಚೆನ್ನಾಗೆಲ್ಲ ಹೂವಿನ ಗಿಡ ಹಾಕಿದ್ದಾರೆ ಅಂತ. ನಮ್ಮ ಮಲೆನಾಡು ಸೈಡಿನ ಮನೆಗಳು ನೋಡೋದು ಅಂದ್ರೇ ಚಂದ ಅಲ್ವಾ? ಆ ಕಿಟಕಿ ಆಗಿರ್ಬೋದು, ಆ ಮೆಟ್ಲುಗಳು, ಆ ರೆಡ್ ಆಕ್ಸೈಡಿಂದ ಹಾಕಿರುವಂಥ ಸಿಮೆಂಟ್ ಆಗಿರ್ಬೋದು, ಆ ಹಂಚು ಎಲ್ಲ ಅದೆಷ್ಟು ಚಂದ ಅಲ್ವಾ ನೋಡೋದಕ್ಕೆ. ಮತ್ತು ಒಳಗಡೆನೂ ಅಷ್ಟೇ, ಎಷ್ಟು ಬಿಸಿಲು ಸೆಕೆ ಇದ್ರೂ ಒಂದು ಸ್ವಲ್ಪ ಸ್ವಲ್ಪನೂ ಸೆಕೆ ಆಗಲ್ಲ, ಅಷ್ಟು ತಣ್ಣಗಿರುತ್ತೆ ಒಳಗಡೆ.
ನಾಯಿ ಇದು ಕಚ್ಚಲ್ಲ ಚಪ್ಪಲಿ ಸ್ಲಿಪ್ಪರ್ನ ತಗೊಂಡೋಗಲ್ಲ.
ತುಂಬ ಚೆನ್ನಾಗಿದೆ ಮನೆ. ಬನ್ನಿ ಇವಾಗ ಒಳಗಡೆ ಯಾರ್ಯಾರು ಮಾತಾಡ್ತಾ ಕುತ್ಕೊಂಡಿದ್ದಾರೆ ಅಂತ ತೋರಿಸ್ತೀನಿ. ಅವ್ರ ಅಕ್ಕ ತಂಗಿದಿರೆಲ್ಲ ಮಾತಾಡ್ತಾ ಕುತ್ಕೊಂಡಿದ್ದಾರೆ. ಅಕ್ಕಂಗೆ ಹುಷಾರಿಲ್ಲ ಅಂತ ಹೇಳಿದ್ರೆ, ಅಂದರೆ ನಮ್ಮ ದೊಡ್ಡಮ್ಮಂಗೆ ಹುಷಾರಿಲ್ಲ ಅಂತ ಹೇಳಿದ್ನಲ್ಲ, ಸೊ ಇವರೇ ನೋಡಿ ನಮ್ಮ ದೊಡ್ಡಮ್ಮ, ನಮ್ಮಮ್ಮ ಮಾತಾಡಿಸ್ತಾ ಕುತ್ಕೊಂಡಿದ್ದಾರೆ.
ಕೆಂಪು ಸೀಬೆ ಇದು.
ನನ್ನ ಮಗ ಅಂತೂ ಇಲ್ಲಿಗೆ ಬಂದಮೇಲೆ ಕೈಗೇ ಸಿಕ್ಕಿಲ್ಲ. ಅಲ್ಲಿ ನಾಯಿ, ದನ, ಕೋಳಿ ಎಲ್ಲ ಇದೆ. ಹಾಗಾಗಿ ಅವನು ಹಿಂದೆ ಮುಂದೆ ಎಲ್ಲ ತಿರುಗಾಡ್ಕೊಂಡು ಆರಾಮ್ಸೆ ಚೆನ್ನಾಗಿ ಆಟ ಆಡ್ಕೊಂಡಿದ್ದಾನೆ.
ಏ ಸುಮ್ಮನೆ ಮನೆ ಕಚ್ಚುತ್ತೆ, ಕಚ್ಚಿ ಬಿಟ್ಟತು
ಅಲ್ಲಿ ನೋಡಿ ಹಿಂದೆ ಅಲ್ಲಿ ನಾಯಿ ಮರಿ ಒಂದಿದೆ, ಅದನ್ನೇ ಆಟ ಆಡಿಸ್ಕೊಂಡು ಆರಾಮ್ಸೆ ಇದ್ದಾನೆ. ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿದೆ ಅಲ್ವಾ ಹಿಂದೆ ಎಲ್ಲ ಆ ವಾತಾವರಣ ಆಗಿರ್ಬೋದು, ಅದೇ ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ.
ಎಲ್ಲ. ಓ ಆ ಟ್ಯಾಂಕ್ನ ಕುಯ್ದು ಕೋಳಿ ಗುಡ್ ಮಾಡ್ಕೊಂಡು
ಆದರೆ ಏನು ಮಾಡೋದು, ಅನುಭವಿಸೋ ಲಕ್ ನನಗಿಲ್ವಲ್ಲ. ನನ್ನ ಮಗಂಗೆ ಅಲ್ಲಿ ಕರು ಇದೆ ಅಂತ ಗೊತ್ತಿರಲಿಲ್ಲ. ಅಲ್ಲಿ ನಮ್ಮ ಇನ್ನೊಬ್ಬ ಅಕ್ಕನ ಮಗ ಒಬ್ಬ ಇದ್ದ, ಅವ್ನು ಹೇಳೋದಕ್ಕೇ ಇವಾಗ ಅಜ್ಜಿನ ಕರ್ಕೊಂಡು ಹೋಗ್ತಾ ಇದ್ದಾನೆ ನೋಡಿ. ಕರು ನೋಡ್ಬೇಕಂತ ಅವನಿಗೆ,
ಓ ಚಿಕ್ಕ ಕರು ಇದೆಯಾ?
ಕರು ನೋಡಬೇಕು ಅಂತ ಹೇಳಿ ಹೇಳ್ಕೊಂಡು ಹೋಗ್ತಿದ್ದಾನೆ ನಮ್ಮಮ್ಮನ.
ಅದಕ್ಕೆ
ಅಲ್ಲಿ ಪುಟಾಣಿ ಕರು ಇದೆ ಅಂತೆ. ಅವನಿಗೆ ಕರು, ದನ ಮತ್ತು ಕೋಳಿ ಅಂದರೆ ತುಂಬ ಅಂದರೆ ತುಂಬ ಇಷ್ಟಪಡ್ತಾನಪ್ಪ. ಅದು ಏನಂತ ಗೊತ್ತಿಲ್ಲ. ನೋಡಿ ಅಲ್ಲಿ ಪುಟಾಣಿ ಕರು, ಅದು ಒಂದು 8 ದಿವಸ ಆಗಿತ್ತಂತೆ ಮರಿ ಹಾಕಿ.
ಓ ಪುಟಾಣಿ ಕರ.
ಸೊ ನನ್ನ ಹಿಂದೆ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಲ್ವಾ, ನಂಗೆ ತುಂಬ ಇಷ್ಟ ಆಯಿತು. ಹಾಗೆಯೇ ಒಂದು ಕೋಳಿ ಗೂಡು ಬೇರೆ ಮಾಡಿದರು, ಒಂದು ವಾಟರ್ ಕ್ಯಾನಲ್ಲಿ ಕೋಳಿ ಗೂಡು ಮಾಡಿದರು, ನಂಗೆ ಅದೊಂದು ಚೆನ್ನಾಗಿ ಇಷ್ಟ ಆಯಿತು. ಹಾಗೆಯೇ ಅಲ್ಲಿ ನರ್ಸರಿ ಮಾಡಿದ್ದಾರೆ, ಕಾಫಿ ಗಿಡಗಳಾಗಿರ್ಬೋದು, ಆಮೇಲೆ ಅಡಿಕೆ ಗಿಡಗಳಾಗಿರ್ಬೋದು, ಆಮೇಲೆ ಏಲಕ್ಕಿ ಎಲ್ಲ ನರ್ಸರಿಗೆ ಇವರೇ ಸ್ವಂತವಾಗಿ ಮಾಡಿ ಹಾಕಿದ್ದಾರೆ.
ಓ ಎಲ್ಲ ಗಿಡ ದೊಡ್ಡವಾಗಿದಾವಲ್ಲ, ಎಲ್ಲ ಫುಲ್ ಗಿಡ ದೊಡ್ಡವಾಗಿದಾವೆ, ಹಾಕಿಲ್ಲ ಹಾಕ್ಬೇಕಂತ.
ಅಂತ ಹೇಳಿದ್ರೆ ಇವಾಗ ಗಿಡಗಳೆಲ್ಲ ಹೋಗ್ಬಿಡುತ್ತಲ್ವ ಒಂದು ಮಳೆಗೆ, ಆವಾಗ ಹೋಗಿದ್ದ ಗಿಡಗಳನ್ನ ಕಿತ್ಬಿಟ್ಟು ಮತ್ತೆ ಇವರು ಇವಾಗ ಏನು ಗಿಡ ಮಾಡಿರ್ತಾರೆ ಅದನ್ನು ತೆಗೆದು ಅದಕ್ಕಲ್ಲಿ ಹಾಕ್ತಾರೆ.
ಇದು ಬುಟ್ಟಿ ಮಾಡಕ್ ಇಟ್ಟಿರೋದಾ?
ಅದನ್ನೇ ಎಲ್ಲ ನೋಡ್ತಾ ಇದ್ವಿ ನಾವು, ಏನೇನು ಮಾಡಿದ್ದಾರೆ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಅವರು ಯಾವುದೋ ಫಂಕ್ಷನ್ಗೆ ಹೋಗಿದ್ರು, ಅಕ್ಕ ಭಾವ ಯಾರೂ ಇರಲಿಲ್ಲ. ಸೊ ಅದಕ್ಕೆ ನಾವು ಸುಮ್ಮನೆ ಹಿಂದೆ ಮುಂದೆ ಎಲ್ಲ ಸುತ್ತಾಡಿಕೊಂಡು ಅವ್ರ ಮನೆ ಎಲ್ಲ ನೋಡಿಕೊಂಡು ಇದ್ವಿ.
ಮೂಸುಂಬೆನಾ ಅಂತ, ಮೂಸುಂಬೆ ಅಂತ ಕಾಣ್ತದೆ ಅಲ್ಲ, ಹೆರಳಿಕಾಯಿ ಎಲ್ಲ ಇರ್ಬೋದು. ಮನೆ ಕಚ್ಚೋತು ಮಗ, ಸುಮ್ಮನೆ.
ಹಾಗೆಯೇ ನಮ್ಮ ದೊಡ್ಡಮ್ಮನೂ ಮಾತಾಡಿಸ್ಕೊಂಡು ಮತ್ತು ನಾನು ಮಾರನೇ ದಿವಸ ಹೊರಡಬೇಕಾಗಿತ್ತು ಹಾಸನ್ಗೆ. ಯಾಕೆ ಅಂತ ಹೇಳಿದ್ರೆ ನಾನು ತುಂಬ ದಿವಸ ಆಗಿತ್ತಲ್ವ ಬಂದು, ಸೊ ಅದಕ್ಕೆ ನಾನು ಹೋಗಬೇಕಾಗಿತ್ತು. ಹಾಗೆಯೇ ನಾನು ಹೊರಡ್ತಾ ಇದ್ದೀನಿ ಇವಾಗ. ಹೊರಡೋಣ ಅಂತ ಹೇಳಿ ಹೊರಡ್ತಾ ಇದ್ದೀನಿ. ಸೊ ನಮ್ಮದೆಲ್ಲ ನಮ್ಮೂರಿಗೆಲ್ಲ ಬಸ್ಸೆಲ್ಲ ಬರಲ್ಲ, ಬಸ್ ಫೆಸಿಲಿಟೀಸ್ ಇಲ್ಲ. ಅದಕ್ಕೆ ಇವಾಗ ಯಾವುದಾದ್ರೂ ಒಂದು ಆಟೋನೋ ಇಲ್ಲ ಅಂತ ಹೇಳಿದ್ರೆ ಓಮಿನಿ ವ್ಯಾನ್ಗಳು ಇಲ್ಲ ಜೀಪು ಆ ಥರ ಎಲ್ಲ ನಾವು ಬುಕ್ ಮಾಡಿಕೊಂಡು ಅವ್ರನ್ನ ಬರೋಕ್ಕೆ ಹೇಳಿಕೊಂಡು ಆಮೇಲೆ ಅದರಲ್ಲಿ ಹೋಗಬೇಕು. ಸೊ ನಾನು ಅದನ್ನೇ ಇವಾಗ ಮಾಡಿದ್ದೀನಿ, ಬರೋಕ್ಕೆ ಹೇಳಿದ್ದೀನಿ. ಸೊ ಅದಕ್ಕೆ ಬರೋಷ್ಟರೊಳಗೆ ಹೊರಡ್ಕೊಬಿಡೋಣ ಅಂಥೇಳಿ ಬೆಳಿಗ್ಗೆ ಬೇಗ ಎದ್ದು ಸ್ವಲ್ಪ ಬೇರೆ ಕೆಲಸನೂ ಇತ್ತು ಹಾಸನಲ್ಲಿ, ಹಾಗಾಗಿ ನಂಗೆ ಬೇಗ ಹೋಗಬೇಕಾಗಿತ್ತು. ಹಾಗಾಗಿ ಬೇಗ ಹೊರಡೋಣ ಅಂಥೇಳಿ ಹೊರಡ್ತಾ ಇದ್ದೀನಿ. ಪ್ರತಿಯೊಂದು ಹೆಣ್ಮಕ್ಳಿಗೂ ಹಾಗೆ ಅನಿಸುತ್ತೆ, ತವ್ರ ಮನೆಯಿಂದ ಹೋಗ್ಬೇಕಾದ್ರೆ ಏನೋ ಒಂಥರ ಸಂಕಟ, ಏನೋ ಒಂಥರ ಬೇಜಾರು, ಅದೇ ನನಗೂ ಆಗ್ತಾಯಿದೆ, ಆದರೆ ತೋರಿಸ್ಕೊಳಕ್ಕೆ ಆಗ್ತಾಯಿಲ್ಲ. ಸೊ ಇವಾಗ ನನ್ನ ಮಗನ ಬಿಟ್ಟು ಹೋಗ್ತಾಯಿದ್ದೀನಿ, ಅವನೇನು ಬರೋಂಗಿಲ್ಲ. ಅವತ್ತು ಬೇರೆ ತುಂಬ ಅಂದರೆ ತುಂಬ ಮಳೆ ಬರ್ತಾಯಿತ್ತು, ಫುಲ್ ಚಳಿ ಅಂದರೆ ಚಳಿ ಇತ್ತು. ಹಾಗಾಗಿ ಸ್ವೆಟರು ಟೋಪಿ ಎಲ್ಲ ಹಾಕ್ಕೊಂಡು ಕೂತಿದ್ದಾನೆ. ನಾನು ಹೊರಟೆ ಇವಾಗ ಹೋಗಿ. ನನಗೂ ಮತ್ತೆ ನಾಳೆ ನನಗೆ ಒಂದು ಮದುವೆ ಇದೆ, ಫಂಕ್ಷನ್ ಇದೆ, ಅದಕ್ಕೂ ಒಂದು ಅಟೆಂಡ್ ಆಗಬೇಕು. ಹಾಗಾಗಿ ನನಗೆ ಮೂರು ದಿಕ್ಕು ಕರೆದಿದ್ರು, ಆದರೆ ಮೂರಕ್ಕೂ ಹೋಗೋಕ್ಕಾಗ್ತಾಯಿಲ್ಲ. ಒಂದು ಅದೇ ಬಿಗ್ ರೂಟಕ್ಕೆ ಹೋಗೋಣ ಅಂಥೇಳಿ ಹೊರಟಿದ್ದೀನಿ. ಸೊ ನೋಡೋಣ ಬನ್ನಿ, ನಿಮಗೂ ಹೇಳ್ತೀನಿ ಎಲ್ಲಿಗೆ ಹೊರಟಿದ್ದೀನಿ ಅಂತೇಳಿ. ನೋಡಿ ನಮ್ಮ ಸಕಲೇಶ್ಪುರದ ರೋಡ್ ಹೆಂಗಾಗಿದೆ ಅಂಥೇಳಿ. ಆದರೆ ಇವಾಗ ಹಾಸನ್ ಟು ಸಕಲೇಶ್ಪುರ ಕಾರಲ್ಲೆಲ್ಲ ಬರ್ತೀವಿ ಅಂತ ಹೇಳಿದ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಾಗಿದೆ. ಬೈಪಾಸ್ ಆಗಿಬಿಟ್ಟಿದೆಯಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇನ್ನೂ ಕೆಲಸ ಆಗ್ತಾನೇ ಇದೆ ನೋಡಿ, ಅಲ್ಲಿ ಎಷ್ಟು ಎಲ್ಲ ಕೆಲಸ ಮಾಡ್ತಾಯಿದ್ದಾರೆ ಅಂತ. ಅಂದರೆ ಹಾಸನಿಂದ ಸಕಲೇಶ್ಪುರ ಹೋಗೋದು ಗೊತ್ತೇ ಆಗಲ್ಲ. ಅವಾಗಾದರೆ ಸ್ವಲ್ಪ ಕಷ್ಟ ಅನ್ನಿಸ್ತಾಯಿತ್ತು, ಇವಾಗಂತೂ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ ಹೋಗೋಕ್ಕೆ. ಹಾಗೆ ಮನೆಗೆ ಬಂದು ಎಲ್ಲ ಕೆಲಸ ಮುಗಿಸ್ಕೊಂಡು ಎಲ್ಲ ಮಾಡೋಷ್ಟೊತ್ತಿಗೆ ನನಗಂತೂ ಸಾಕಾಯಿತು. ಮತ್ತು ಮಲ್ಕೊಂಡು ಮತ್ತೆ ಮಾರನೇ ದಿವಸ ಮದುವೆಗೆ ಬಂದೆ. ಮದುವೆ ಅಟೆಂಡ್ ಆಗಿದ್ದೀನಿ ನೋಡಿ. ಇದೇ ನಾನು ಹೇಳಿದ ಮದುವೆ ಅಂಥೇಳಿ ನಮ್ಮ ಅತ್ತೆಯ ಸೊಸೆಯ ಅಕ್ಕನ ಮಗಂದು ಮದುವೆಗೆ ಬಂದಿರೋದು ನಾನು. ಸ್ವಲ್ಪ ದೂರ ಆಯಿತು, ಅದು ಓಕೆ, ಪರವಾಗಿಲ್ಲ.
ಹಾಯ್ ಎಲ್ಲರಿಗೂ. ಸ್ವಲ್ಪ ಲೇಟಾಗಿತ್ತು, ಬಂದ್ಬಿಟ್ಟು ಊಟ ಮಾಡಿ ಆಮೇಲೆ ಸ್ವಲ್ಪ ರೆಸ್ಟ್ ತೊಗೊಂಡು ಮತ್ತೆ ಇವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಊರಿಂದ ಬಂದಿದ್ದು ಸ್ವಲ್ಪ ಬೇಜಾರು, ಎಷ್ಟೇ ಆಗಲಿ ಇಷ್ಟು ದಿವಸ ಸ್ವಲ್ಪ ದಿವಸ ಫುಲ್ ರೆಸ್ಟಲ್ಲಿದ್ದೆ, ಏನು ಕೆಲಸ ಇಲ್ಲದೆ ಏನೂ ಇಲ್ಲದೆ ಸ್ವಲ್ಪ ಫುಲ್ ರೆಸ್ಟಲ್ಲಿದ್ದೆ. ಊರಿಗೆ ಹೋಗಿದ್ರಿಂದ ಸ್ವಲ್ಪ ಫ್ರೀ ಅನಿಸ್ತಾಯಿತ್ತು. ಆಮೇಲೆ ಅಲ್ಲಿ ವಾತಾವರಣಕ್ಕೂ ಇಲ್ಲಿ ವಾತಾವರಣಕ್ಕೂ ತುಂಬ ಅಂದರೆ ತುಂಬಾ ಡಿಫ್ರೆನ್ಸ್ ಇದೆ. ಇಲ್ಲಿ ಸ್ವಲ್ಪ ಜಾಸ್ತಿ ಸೆಕೆ ಅನಿಸ್ತದೆ, ಹೀಟ್ ಅನಿಸ್ತದೆ. ಅಲ್ಲಿ ಸ್ವಲ್ಪ ಕೋಲ್ಡ್ ಇತ್ತು, ಆಮೇಲೆ ತಂಪು ತಂಪು ಅನ್ನಿಸ್ತಾಯಿತ್ತು. ಯಾವತ್ತಿದ್ರೂ ನಮ್ಮ ಮನೆಗೆ ನಾವು ಬರಲೇಬೇಕು. ಈಗ ನನ್ನ ಮಗನ ಅಲ್ಲೇ ಬಿಟ್ಟು ಬಂದಿದ್ದೀನಿ, ಇನ್ನೂ ಸ್ಕೂಲ್ ಸ್ಟಾರ್ಟ್ ಆಗಿಲ್ಲ. ಸ್ಕೂಲ್ ಸ್ಟಾರ್ಟ್ ಆದ ತಕ್ಷಣ ಕರ್ಕೊಂಡು ಬರಬೇಕು ಇವಾಗ ಹೋಗಿ. ಅವನೇನು ಬರೋಂಗೂ ಇಲ್ಲ ಇಲ್ಲಿಗೆ, ಅವನೇನು ಬರೋದಕ್ಕೂ ಕೇಳ್ತಾ ಇಲ್ಲ. ನಾ ಯಾರೂ ಇಲ್ಲ, ನಮ್ಮ ಮನೆಯವರು ಇನ್ನೂ ಡ್ಯೂಟಿಯಿಂದ ಬಂದಿಲ್ಲ, ನಾನೊಬ್ಬಳೇ ಇದ್ದೀನಿ. ನೋಡೋಣ.
ಏನು ಹೇಳೋದು, ಸ್ವಲ್ಪ ಬೇಜಾರು ಅನಿಸುತ್ತೆ ಊರಿಂದ ಬಂದಿರೋದು. ಆದರೂ ನಮ್ಮ ಕೆಲಸ, ನಮ್ಮ ಮನೆ, ನಮ್ಮ ಕೆಲಸ ಎಲ್ಲದನ್ನು ನೋಡ್ಕೋಬೇಕಲ್ವ ನಾವು, ಏನೂ ಮಾಡೋಕ್ಕಾಗಲ್ಲ. ನಾಳೆಯಿಂದ ಆ್ಯಸ್ ಯೂಶ್ವಲ್ ನಮ್ಮ ರೂಟೀನ್ಗಳು ಸ್ಟಾರ್ಟ್ ಆಗುತ್ತೆ, ನಮ್ಮ ಕೆಲಸಗಳು ಸ್ಟಾರ್ಟ್ ಆಗುತ್ತೆ. ಸೊ ಇವತ್ತು ಇಷ್ಟ ಆಗಿತ್ತು ನಮ್ಮ ಈ ವ್ಲಾಗ್ ಅಂತಲೇ ಹೇಳ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ.